ಸ್ವಲ್ಪ ವಾಸನದೊಳಗೆ ಫರಕ್ ಆಗ್ತದೆ.
ಹ್ಯಾಂಗ್ರಿಪ್ಪ?
ಈ ಮನಸ್ಸು ವಿಷಯಗಳ ಕೂಡ ಬೆರೀತು ಅಂದ್ರೆ, ಯೋಗ ಆಯಿತು ಅಂತಂದ್ರೆ, ಈಗ ನೀ ಹಾಡಾಗಾಯ್ತಲ್ಲ,
ಏನಾಗ್ತದ್ರಿ? ಹೆಂಗೈತ್ರಿಪ್ಪ?
ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಆಗ್ತದ್ರಿಪ್ಪ, ಆಗ್ತದ್ರಿ.
ಅದೇ ಮನಸ್ಸು
ಹೌದು.
ಈ ಭಕ್ತಿ ಕಡೆ ವಿನಿಯೋಗ ಆಯಿತು ಅಂತಂದ್ರೆ ಬದಲಾಗೋದಿಲ್ಲ.
ಹೌದು.
ಎಲ್ಲದಕ್ಕೂ ಕಾರಣ.
ಹೌದಪ್ಪ, ಅದು ಲೈಟ್ ಹಾ, ಕರೆಂಟ್ ಬಂದ ಮಾಡಕತ್ತಾನ.
ಕರೆಂಟ್ ಬತ್ತೇನ್ರಿ? ಅವ್ರು ಹೇಳ್ತಾರ,
ಹೌದು.
ಆ ಗೌಡ್ರಿಗೆ ದೇವ್ರ ಕಡೆ ತರಬೇಕಾಗಿತ್ತು ಅಂದ್ರೆ ಮನಸ್ಸು ಸ್ವಚ್ಛ ಇರಬೇಕಾಗ್ತದೆ.
ಏನಾಗ್ತದ್ರಿ? ಹೌದು, ಸ್ವಚ್ಛ ಇರ್ಬೇಕ್ರಿ ಮನ್ಸು.
ಇಲ್ಲ ಅಂದ್ರೆ ನಾವು ಗುಡಿಗೆ ಹೋಗೋದು, ಗುರುಗಳ ಹತ್ರ ಹೋಗೋದು, ದೇವರ ಸನ್ನಿಧಾನಕ್ಕೆ ಹೋಗುದು ಪ್ರಯೋಗ ಆಗಲ್ಲ, ಪ್ರಯೋಜನ ಆಗಲ್ಲ.
ಏನಾಗ್ತದ? ಹೌದು. ಆಗಲ್ಲ, ಆಗಲ್ಲ,
ಆದ್ದರಿಂದ ಆ ದೇವಪ್ಪ ಗೌಡ್ರು ಭಂಡಾರಕೋಟಿಗೆ ಬಂದರು.
ಬಂದಾರಿ ಜರ. ಹಾ,
ಅವ್ರದ್ದು ಮಹಾರಾಷ್ಟ್ರ ರಾಜ್ಯ, ಸೋಲಾಪುರ ಜಿಲ್ಲೆ, ಮಂಗಳವೇಡ ತಾಲೂಕ, ಡೋಣಜ ಅಂತ.
ಡೋಣಜರಿ.
ಆ ಊರಿನ ಮಾಲೀಕರವರು.
ಹೌದು.
ಗೌಡ್ರು ಜೊತೆಗೆ ಧನ ಕನಕಾದಿಗಳು, ಬೆಳ್ಳಿ ಬಂಗಾರ, ಅಧಿಕಾರ ಅಂತಸ್ತುಗಳೆಲ್ಲ ಇದ್ದಿದ್ದು ಅವರ ಸಂಬಂಧಿಕರ ಮನೆಗೆ ಭಂಡಾರಕೋಟಿಗೆ ಬಂದಿದ್ರು.
ಹೌದು. ಈಗ ಹೆಂಗ ಗೌಡ್ರ ಮನಿಗೆ ಬಂದಿರಿ?
ಇಲ್ಲಿ ನಾವು ಹ್ಯಾಂಗ ಅಣ್ಣಪ್ಪ ಗೌಡ್ರ ಮನೆಗೆ ಬಂದಿದ್ದೆವು, ಹಂಗ ಅವರು ಬಂದಿದ್ರು. ಅಲ್ಲಿ ಭಂಡಾರಕೋಟಿ ಒಳಗೆ ಏನಾಗಿತ್ತು ಅಂತಂದ್ರೆ, ಅಮೋಘ ಸಿದ್ಧನ ಮಾಯದ ಮಗ ಮಾಧುಲಿಂಗ
ಹೌದು.
ಭಂಡಾರಕೋಟಿ ಮಠದ ಜವಾಬ್ದಾರಿ ಎಲ್ಲ, ಹೊಣೆಯೆಲ್ಲ ಹಿರಿಮಗನಾಗಿರತಕ್ಕಂಥ ಅಮರಾಯನ ಹೆಗಲ ಮ್ಯಾಗ ಕೊಟ್ಟು ಅವರು ಸೊನ್ನಲಗಿರಿ ಸಿದ್ಧರಾಮ ಕಟ್ಟಿಸಿಕೊಟ್ಟಂಥ ಯೋಗ ಮಂದಿರದಲ್ಲಿ ಅವರು ಯೋಗ ಸಾಧನೆ ಮಾಡ್ಲಿಕ್ಕೆ ಹೋಗಿದ್ರು.
ಹೌದು.
ಆ ಬಳಿಕ ಈ ಮಠದ ಮತ್ತು ಮಠದ ಏನು ಆಸ್ತಿ ಇತ್ತಲ್ಲ, ಅದಕ್ಕೆ ನಮ್ಮ ಕಡೆ ಸಾರ ಅಂತೀವಿ, ನಿಮ್ಮ ಕಡೆ ಏನಂತೀರಿ ಮಾದೇವಣ್ಣ?
ಸಾರನೇ ಅಂತಾರೆ.
ಹೊಲದ ಇದು ಕೊಡೋದು ಏನಂತೀರಿ ಅದಕ್ಕೆ? ಸಾರ ಕೊಡೋದು.
ಕಿರಾಯಿ ಅಂತೀರಿ ಏನಂತೀರಿ?
ಉಣಿ ನೋಡಿ
ಹೊಲ್ದು ಸರ್ಕಾರಕ್ಕೆ ಇದು ತುಂಬ್ತೀವಲ್ಲ, ಗರ್ಪಟ್ಟಿ ಮನಿದೈತೆ ಹೊಲ್ದು
ಸಾರ ತುಂಬುದಿರಿ.
ಬಿರಾಡ.
ಹಾ
ಹಾ, ನಾ ಯಾಕೆ ಈ ಮಾತು ಕೇಳಕತ್ತೀನಿ ಅಂದ್ರೆ, ಏನೋ ಅಂದ್ರೆ ಮಹಾರಾಜರಂತ ಹಿಂಗೆ ಆಗ್ಬಾರ್ದು, ಭಾಷಾದಾಗ ಸ್ವಲ್ಪ ವ್ಯತ್ಯಾಸ ಆಗ್ತದೆ.
ವ್ಯತ್ಯಾಸ ಆತರಿ.
ನಾವು ಸಾರ ಅಂತೀವಿ, ನೀವು ಬಿರಾಡ್ ಅಂತೀರಿ, ಇಷ್ಟೇ ಫರಕ.
ಹೌದು
ಆ ಹೊಲದ ಬಿರಾಡವನ್ನು ತುಂಬಿತಿಲ್ಲಂತ್ರಿ ಸುಮಾರು ವರ್ಷಗಳಿಂದ. ಅದಕ್ಕಾಗಿ ಸರ್ಕಾರದವ್ರು ಏನು ಮಾಡಿದ್ರು, ಇಷ್ಟು ದಿನಗಳ ಪರ್ಯಂತ ರಾಜ್ಯದ ಈ ಬಿರಾಡವನ್ನು ನೀವು ತುಂಬಿಲ್ಲ ಅಂತಂದ ಬಳಿಕ ನೀವು ಅಪರಾಧಿಗಳು, ಅದಕ್ಕೆ ನಿಮ್ಮನ್ನ ಊರ ಪ್ರಮುಖರ ಸಮ್ಮುಖದಲ್ಲಿ ಚಾವಡಿ ಒಳಗ ಗೌಡ ಕುಲಕರ್ಣಿ ಸಾಕ್ಷಿಯಾಗಿ ನಿಮ್ಗೆ ಕಲ್ಲು ಹೊರಿಸಿ ಶಿಕ್ಷಾ ಕೊಡ್ತೀವಿ ಅಂಥೇಳಿ ಆಗಿನ ಕಾಲದಾಗಿತ್ತದು.
ಹೌದು.
ಹಿರಿಯರು ಆಗಿನ ಕಾಲದಲ್ಲಿ ಪಂಚಾಯತಿ ಒಳಗೆ ಏನಾದರೂ ತಪ್ಪಿತ್ತು ಅಂತಂದ್ರೆ ತಲೆ ಮ್ಯಾಲ ಕಲ್ಲು ಹೊರಿಸಿ ಅವ್ರಿಗೆ ಶಿಕ್ಷಾ ಕೊಡೋದೊಂದು ಪದ್ಧತಿ ಇತ್ತು. ಹಂಗ ಮಾಸಿದ್ದನ ಮಗನಾಗಿರತಕ್ಕಂಥ ಅಮರಾಯಿ ಸಿದ್ದನ ತಲೆ ಮ್ಯಾಲ ಸರ್ಕಾರದವರು ಒಂದು ದೊಡ್ಡ ಬಂಡೆಗಲ್ಲ ಅವನ ತಲೆ ಮ್ಯಾಗಿಟ್ಟು ಚೌಡಿ ಒಳಗೆ ನಿಂದ್ರಿಸಿದ್ರಂತ.
ಏನಾತರಿ?
ಡೋಣಜದ ದೇವಪ್ಪ ಗೌಡರ ಬೀಗರ ಬಾಗಲ ಚೌಡಿ ಬಾಗಲ ಎರಡು ಎದರಾ ಬದರಿದ್ದು ಅಂತ
ಇದರ ಬದ್ರಿದ್ರಿ.
ಇದ್ದಾಗ ಅವ್ರೇನು ಮನ್ಸದ ಮ್ಯಾಲ ಕುತ್ಕೊಂಡಿದ್ರಲ್ಲ ಗೌಡ್ರು, ಸಜಾ ಸಹಜವಾಗಿ ಮಾತಾಡಕೋತನ ಆ ತಲಿ ಮ್ಯಾಗ ಕಲ್ಲು ಹೊರಿಸಿದ ವ್ಯಕ್ತಿ ಕಡೆ ಅವ್ರ ದೃಷ್ಟಿ ಹೋತಂತ.
ಅಮರಾಯನ ಕಡೆ ಹೋಯ್ತ್ರಿ ದೃಷ್ಟಿ.
ಹೋತು.
ಹೌದು.
ಇವರು ಯಾವಾಗ ಅವನ ಕಡೆ ನೋಡ್ತಿರ್ತಾರ, ಅವನ ತಲೆ ಮ್ಯಾಗಂತೂ ಬಂಡೆಗಲ್ಲ ಹೊರ್ಸ್ಯಾರ.
ಹೌದು.
ಆದ್ರ ಅಲ್ಲಿ ವಿಚಿತ್ರ ಸಂಗತಿ ಏನು ಅಂತಂದ್ರ, ಕಲ್ಲ ಹೊರಸಿದ ಹೊತ್ತುಕೊಂಡು ನಿಂತ ಅವ ಏನಿದ್ದಲ್ಲ ಅಮರಾಯ, ಅವನ ತಲೆ ಮೇಲೆ ಕಲ್ಲ ಒಂದು ಮೊಳ ಅಂತರ್ಲಿ ಇತ್ತಂತ.
ಏನ್ರಿಪ್ಪ? ಹಾ ಹಾ, ತಲಿ ಬಿಟ್ಟು. ಹೌದು.
ಇದ್ದಾಗ ಅವರು ನೋಡಿದ್ರು, ಅಲ್ಲ ಅಲ್ಲ ಅಲ್ಲ, ಎಂಥ ಮಾತಪ್ಪ,
ಆಶ್ಚರ್ಯ ಆಗ್ತದೆ.
ಅಲ್ಲ ಇವ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಂಡು ಈ ದುಷ್ಟರು ಕಣ್ಣುಗಳಿದ್ದೂ ಕುರುಡರಂತೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಾರ್ದನ ಅಂಥ ಮಹಾಪುರುಷರಿಗೆ ಕಲ್ಲು ಹೊರಿಸಿ ನಿಲ್ಲಿಸ್ಯಾರಲ್ಲ ಅಂದವನ ಕುಡಿಯುವ ಹಾಲು ಚ ಹಂಗ ಇಟ್ಟು ಎದ್ದು ಚೌಡಿಗೆ ಓಡಿ ಬಂದರು ದೇವಪ್ಪಗೌಡರು.
ಹೌದು.
ಸರ್ಕಾರದವ್ರಿಗೆ ಕೇಳ್ತಾರೆ, ಏನಪ್ಪಾ ಇವರಿಗೆ ಈ ರೀತಿ ಶಿಕ್ಷೆ ಕೊಡಿಸಿದ್ದು ಕಾರಣ ಏನು? ಗೌಡ್ರೆ, ಇವರು ಈ ಮಠದ ಇನಾಮ ಜಮೀನೇನು ಐತಿಲ್ಲ, ಆದರೆ ಬಿರಾಡು ತುಂಬಿಲ್ಲ, ಅದಕ್ಕೆ ಸರ್ಕಾರದ ಅವಧಿಯನ್ನ ಮೀರಿದೆ, ಅದಕ್ಕೆ ಅವ ಅಪರಾಧಿ ಅಂತೇಳಿ ತಿಳ್ಕೊಂಡು ಸರ್ಕಾರ ನಮಗೆ ಆಜ್ಞೆ ಮಾಡುತ್ತು, ಅವನಿಗೆ ಶಿಕ್ಷಾ ಕೊಡ್ರಿ ಅಂಥೇಳಿ. ಅವಾಗ ಗೌಡ್ರಂತಾರ, ಅವ್ರದ್ದೆಷ್ಟು ಬಿರಾಡದ ಹೇಳ್ರಿ, ನಾ ಕೊಡ್ತೀನಿ ಅಂತ.
ಏನಾಗ್ತಾರೆ ಅವಾಗ?
ಊರಿಗೆ ಬಂದ ಗೌಡ.
ಹೌದು.
ಸುಮ್ಮನೆ ಬೀಗ್ರ ಕಡೆ ಬಂದವರು, ಪೌಣ್ಯರ ಕಡೆ ಬಂದ ಮನುಷ್ಯವ ಅವ್ರ ಹೊಲದ, ಅವ್ರ ಜಮೀನ್ದ, ಮಠದ ಇನಾಮ ಜಮೀನ್ದು ಬಿರಾಡ ನಾ ತುಂಬ್ತೀನಿ ಅಂತಂದ. ಗೌಡ್ರ ಅಷ್ಟು ಸರಳಲ್ರಿ, ಇನ್ನೂ ವಿಚಾರ ಮಾಡ್ರಿ ಅಂದ್ರು ಅವ್ರು.
ಹಾ ಹಾ.
ಅದೇನು 10 ರೂಪಾಯಿ, 100 ರೂಪಾಯಿ, ಸಾವಿರ ಅಲ್ಲ, ನಿಮ್ಮ ಎರಡೂ ಕೈಯಾಗ ಏನು ಬಂಗಾರ ಕಡೆಗಳು ಉಂಗುರ ತುಂಬಿಕೊಂಡವಲ್ಲ, ಇವಿಷ್ಟೆಲ್ಲ ಕೊಟ್ಟರೂ ಸಾಲ ಮುಟ್ಟುವುದಿಲ್ಲ.
ಏನಂತನ್ರಿಪ್ಪ ಅವಾಗ?
ಮುಟ್ಟುವುದಿಲ್ಲ. ಗೌಡ್ರಂತಾರ, ಹಾಗೇನಟ್ಟು ಸರಳ ತಿಳಿಬ್ಯಾಡ್ರಿ, ನನ್ನ ಕೈಯಾಗಿನ 10 ಉಂಗುರ, 10 ಏನು ಕಡೆಗಳದಾವ, ಇವಷ್ಟು ಹೋಗಲಿ, ನನ್ನ ಡೋಣಜದೊಳಗಿರತಕ್ಕಂಥ ಆಸ್ತಿ ಮೊದಲುಗೊಂಡು ನಿಮಗೆ ನಾನು ಬಿರಾಡ ತುಂಬಲು ಕೊಡ್ತೀನಿ, ಲೆಕ್ಕ ತೆಗಿರಿ ಅಂತ.
ಹೌದು.
ತೆಗೆದಾಗ ನೋಡಿದ್ರು, ಅವರ ಕೈಯೊಳಗೆ ಎಷ್ಟು ಉಂಗುರಗಳಿದ್ದು, ಎಷ್ಟು ಕಡೆಗಳಿದ್ದು ಅಷ್ಟೇ ಲೆಕ್ಕ ಆಯಿತು. ಹಾಗನ್ನ ಎಲ್ಲ ಭರ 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 ಬಿಚ್ಚಿ ಸರ್ಕಾರದವ್ರಿಗೆ ಕೊಟ್ಟ, ಕಲ್ಲು ತೆಳಗಿರಿಸ್ದ, ಸಾಷ್ಟಾಂಗ ಹಾಕದ.
ಹೌದು.
ಯಪ್ಪ, ಇಂಥ ಮೂರ್ಖರು ಊರೊಳಗೆ ಕಣ್ಣಿದ್ದು ಕುರುಡ್ರಂತೆ ನೀವು ಮಹಾತ್ಮರನ್ನೋದು, ಸತ್ಪುರುಷರು ಅನ್ನೋದು, ಯೋಗಿಗಳನ್ನೋದು ಅರ್ಥ ಮಾಡ್ಕೊಳ್ಳಾರ್ದನ್ನು ಬದುಕ್ತಾರಲ್ಲ ಈ ಮೂರ್ಖ ಜನ, ಇಲ್ಲಿರೋದು ಬೇಡ, ನನ್ನ ಊರಿಗೆ ನಡಿ, ನನ್ನೆಲ್ಲ ಆಸ್ತಿನ ನಿನ್ನ ಶ್ರೀಚರಣಕ್ಕೆ ಅರ್ಪಣ ಮಾಡ್ತೀನಿ, ನಿನಗೆ ಬೇಡಿದ್ದ ಮಠ ಕಟ್ಟಿಸ್ಕೊಡ್ತೀನಿ, ನಿನ್ನ ಸೇವಾ ಮಾಡಿ ಈ ಜನ್ಮ ನಾನು ಸಾರ್ಥಕತೆ ಮಾಡಿಕೊಳ್ತೀನಿಯಪ್ಪ, ಬುದ್ಧಿ ಬರಬೇಕು ಅಂತ ಕೇಳಿಕೊಂಡಾಗ ಅವ ಹೇಳ್ತಾನೆ, ತಲೆಗಿಟ್ಕೋರಿ ಯಪ್ಪ, ನಾನೊಬ್ಬ ಬರ್ಲಿಕ್ಕೆ ಸ್ವತಂತ್ರನಲ್ಲ, ಇದಕ್ಕೊಬ್ಬರು ಮಾಲೀಕರದಾರ, ಇದಕ್ಕೊಬ್ಬರು ಒಡೆಯರದಾರ, ಇದಕ್ಕೊಬ್ಬರು ಅಧಿಕಾರಿಗಳದಾರ, ಅದಕ್ಕೆ ನಾನು ಅವರ ಮನೆಯ ಸೇವಕ.
ಹೌದು. ಹೌದು.
ಇದ್ರ ಮಾಲಕರು ಸೊಲ್ಲಾಪುರದಾಗಿರ್ತಾರ, ಅವ್ರ ಯೋಗ ಸಮಾಧಿ ಒಳಗದಾರ, ಈ ಮಠದ ಜವಾಬ್ದಾರಿ ನನಗೆ ವಹಿಸ್ಕೊಂಡು ಹೋಗು ಅಂತೇಳಿ ಅವ್ರು ಆಶೀರ್ವಾದ ಮಾಡಿದ್ದಾರೆ. ಆದ್ರಿಂದ ಗೌಡ್ರೆ, ನಾನು ನಿಮ್ಮ ಜೊತೆಯಲ್ಲಿ ಬರಕ್ಕೆ ನನಗಾಗಲ್ಲ, ಅವರ ಅಪ್ಪಣೆ ಆತು, ಅವ್ರ ಆಶೀರ್ವಾದ ಆತು ಅಂದ್ರೆ ನಾನು ಬರ್ಲಿಕ್ಕೆ ಅಹರ್ಯ ಅಂತ ಹೇಳ್ತಾನೆ.
ಸಾಧ್ಯ ಇಲ್ಲ.
ಹೀಗೆ ನಮ್ಮ ಮಕ್ಕಳು ಯಾರ್ಯಾರು ಕರೆದ್ರೆ ಅಂದಿಗಿಂದಾರೇನು ಅಂತಾರೇನಪ್ಪ?
ನಡಿ ನಡಿ ನಾನೇ.
ಅನ್ನಲ್ರಿಪ್ಪ, ಅನ್ನಲ್ರಿ.
ಅನ್ನೋದು ಬಿಡು ಅಷ್ಟೇ. ಸೊಮ್ಮಕ್ಕೆ ಹಿಂಗೆ ಹೈದು ಬರಮ್ ದಾಬಾಕಂದ್ರೆ ಎದ್ದ ಬಿಟ್ರೆ ಮಕ್ಕಳು ಗಾಡಿ ತಗೊಂಡು ಮನೆ ಅಂದ. ನಾವು ಯಾರ ಹೊಟ್ಟೆಲಿ ಹುಟ್ಟಿದೇವು, ಯಾರ ಮನ್ಯಾಗ ಇದೀವಿ, ನನ್ನ ಮನೆ ಹ್ಯಾಂಗೆ ಜೋಪಾನ ಮಾಡ್ಯಾರ, ಅಲ್ಲಿಗೆ ಹೋದ್ರೆ ನಮ್ಮ ಅಬರು ಉಳಿತದೆ ಇಲ್ಲ, ಸ್ವಲ್ಪ ವಿಚಾರ ಇರ್ತೈತ್ರಿ.
ಏ ಹೊಟ್ಟೆ ಕೇಳ್ಬಿಡ್ರಿ.
ಒಬ್ಬ ಬಂದು ಹಿಂಗೆ ಅಂತಂದ್ರೆ ಗಾಡಿ ಕಿಕ್ ಹೊಡೆದೇ ಬಿಟ್ಟ ಮತ್ತೇನದ.
ಹೌದು ಹೌದು ಹೌದು.
ಅದಕ್ಕಾಗಿ ನಮ್ಮ ಮಕ್ಕಳು ಹುಟ್ಟಿ ಹುಟ್ಲಾರ್ದಂಗೆ ಭೂಮಿ ಮೇಲೆ ಸತ್ತು ಹುಟ್ಟಿ ಹೋಗ್ಯಾವ.
ಹೌದು ಹೌದು.
ಅದಕ್ಕೆ ಅವ್ರು ಯಾಕೆ ಉಳಿದ್ರು ಭೂಮಿ ಮೇಲೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳಕತ್ತಿ ನಾನು.
ಹಾ ಹಾ.
ಶ್ರೀಮಂತನಾದಂಥ ಸಂಪತ್ತು ಉಳ್ತಕ್ಕಂಥ ಗೌಡ್ರು ಕರ್ಲಿಕ್ಕೆ ಬಂದ್ರೆ ಅವ್ರು ಹೇಳ್ತಾರೆ, ನಮ್ಮ ತಂದೆಯ ಆಜ್ಞೆ ಇಲ್ಲದೆ. ಇದಕ್ಕೇನಂತಾರ? ಭಾರತ ದೇಶ. ಭಾ ಅಂದ್ರೆ ಪ್ರಕಾಶ, ರತಿ ಅಂದ್ರೆ ಪ್ರೇಮ. ಈ ದೇಶದಲ್ಲಿ ಬದುಕಿದವರು ನಾವೆಲ್ಲ ತಂದೆ ತಾಯಿಗಳನ್ನ ಕೇಳೇ ಮಾಡಬೇಕು, ಕೇಳೇ ಹೋಗ್ಬೇಕು, ಕೇಳೇ ಏನೆಲ್ಲ ಮಾಡಬೇಕು. ಅದನ್ನ ಬಿಟ್ರೆ ಓಣಿ ಒಳಗಿರತಕ್ಕಂಥ ಗುರು ಹಿರಿಯರು. ಮೂರನೇದ್ದು ಒಬ್ಬ ಮಠಾಧೀಶ ಸಂತ ಗುರು ಅಂಥವ್ರ ಕಡೆ ಈ ಮೂರು ಜನರ ಮಾತನ್ನ ಕೇಳದೆ ನಮ್ಮ ಬದುಕು ಇತ್ತು ಅಂತಂದ್ರೆ ಅದು ಈ ಜಗತ್ತಿನೊಳಗೆ ಯಾವ ಪ್ರಾಣಿಗೂ ಹೋಲಿಸ್ಲಿಕ್ಕೆ ಬರುವುದಿಲ್ಲ, ಬರುವುದಿಲ್ಲ. ಅವ ಹೇಳ್ತಾನೆ, ನಮ್ಮಪ್ಪ ಅಲ್ಲಿದಾರಿ, ಅವ್ರ ಆಜ್ಞೆ ಆತು ಅಂದ್ರೆ ಬರ್ತೀನಿ ಅಂದ ಕೂಡಲೇ ಹೊರಟ್ರು. ಹೊರಟಾಗ ಅಮರಾಗಿ ಇನ್ನೊಂದು ಏನು ಭಯ ಆಯ್ತಂದ್ರೆ, ಅಲ್ಲ ಮಠದ ಜವಾಬ್ದಾರಿ ಎಲ್ಲ ಇಟ್ಟೆಲ್ಲ ವಹಿಸ್ಕೊಟ್ರು ಕೂಡ ಒಬ್ರು ಕರ್ಲಿಕ್ಕೆ ಬಂದಾರಂದ್ರೆ ಇವ ನನ್ನ ಹತ್ತಿರ ಮಠದ ಕೆಲಸ ಬಿಟ್ಟು ಭಕ್ತರ ಆಗು ಹೋಗು ನೋಡೋದು ಬಿಟ್ಟು ಇದನ್ನ ಮುಂದೆ ಮಾಡಿಕೊಂಡು ಬಂದಾನಂಥೇಳಿ ಅಪ್ಪಗಳು ನನ್ನ ಮ್ಯಾಲ ಏನಾದರೂ ಸಿಟ್ಟಿಗೆ ಬಂದ್ರೆ ನನ್ನ ಗತಿ ಹ್ಯಾಂಗ ಅಂತ ಹಾದ್ಯಾಗ ಒದ್ದಾಡಿ ಅಳ್ಳಾಕ್ ಶುರು ಮಾಡ್ದ.
ಏನ್ರಿಪ್ಪ? ಹೌದು. ಹೌದು ಹೌದು.
ಗೌಡ್ರಂದ್ರು, ನಾನೇನು ಮಾಡಿದ್ದಿ, ಇದೇನಾತಪ್ಪ, ಇವ್ರನ್ನ ಕರ್ಕೊಂಡು ಹೋಗ್ಬೇಕಂತ ನಾನು ಬಂದ್ರ ಅವನ ಬಿದ್ದು ಒದ್ದಾಡಿ ಅಳ್ಳಕತ್ತ, ಇನ್ನೇನು ಮಾಡ್ಲಿ ಅಂತಂದ ಕೂಡಲೇ ಅವ ನಿರ್ಧಾರಕ್ಕೆ ಬರ್ತಾನೆಪ್ಪ, ನನ್ನ ದೇಹನ ಹೋಗಲಿ ಅಂದ.
ಹೌದು ಹೌದು.
ಏನಪ್ಪ, ದೇಹನ ಹೋಗ್ಲಿ ಅಂತ ಇಬ್ಬರೂ ಕೂಡಿ ಸೊಲ್ಲಾಪುರಕ್ಕೆ ಬಂದಿದ್ದಾರೆ. ಅಲ್ಲಿ ಅಪ್ಪಗಳು ಏನು ಆಶೀರ್ವಾದ ಮಾಡ್ತಾರೆ ಅದನ್ನ ನಮ್ಮ ಮಗ ಹಾಡಿ ಹೇಳ್ತಾರೆ. ಇದನ್ನ ಯಾಕೆ ಹೇಳಿದೆ ನಾನು ಅಂತಂದ್ರೆ, ವಿಷಯಗಳ ಕಡೆ ಅಂತಂದ್ರೆ ನಮ್ಮ ಹತ್ರ ಎಷ್ಟು ತನ ಇರ್ತಾನ ಅಲ್ಲಿ ತನಕ ಹೃದಯ ಅರಳ್ತದ್ರಿ.
ಯಾಕ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ, ಹೌದು ಹೌದು.
ನಮ್ಮ ಹತ್ರ ಇದ್ದಾಗ ಅರಳ್ತದ. ನಮ್ಮ ಗಾಡಿಯಂದ ತೆಳಗೆ ಇಳದ ಆ ಕಡೆ ಮನೆ ಕಡೆ ಮನಸ್ಸು ಜೋಗತಿರ್ತದ. ಮನೆ ಕಡೆ ಹೋಯ್ತು ಅಂದ್ರೆ ಮಲಿನ ಆಗ್ತದ, ಹೊಲಸು ಆಗ್ತದ.
ಹೌದು.
ಅದಕ್ಕೆ ಆ ಮಲಿನವಾದಂಥ ಮನಸ್ಸು ತೊಳ್ಕೋಬೇಕಾದ್ರೆ ಏನು ಹೊಳಿ ನೀರು ಬೇಕೋ, ಏನು ಸಮುದ್ರ ನೀರು ಬೇಕೋ, ಯಾವ ನೀರಿನಿಂದ ಈ ಹೊಲಸನ್ನ ಮಾಲಿನ್ಯವನ್ನು ತೊಳಿತದ ಅಂತವ್ರು ಶಾಸ್ತ್ರದವ್ರು ಹೇಳ್ತಾರೆ. ಮಲತ್ರಯಾದಿ ದೋಷಗಳು
ಹೌದು.
ಬಹಳ ಸುಂದರ ಶಬ್ದ ಹೇಳ್ತಾರೆ. ಅದಕ್ಕೆ ನಮ್ಮ ಮಗ ಏನ್ ಮಾಡ್ತಾನೆ ನೋಡಾನಿ, ಸ್ವಲ್ಪ ಹಾಡು ಮುಗಿಯತನ ಮನಿಕ ನೆನಪು ಮಾಡಬೇಡ ಮಗ ನನಿ.
ಹೇ ಇಲ್ರಿಪ್ಪ, ಕೇಳ್ರಿ. ನನ್ನ ಧ್ಯೇಯ ಹೋದ್ರ ದೇವರ ಬಿಡಲಂತ ಗಚ್ಚಿ ಪಾದ ಹಿಡದಾನ.
ಸ್ವಚ್ಛ ಮನಸ್ಸಿಲೆ ದೇವಪ್ಪ ಗೌಡರಿಗೆ ತಂದಿ ಹತ್ತಿರ ತಂದಾನ.
ಮಾದುಲಿಂಗನ ರೂಪ ಬಂಗಾರ ವರ್ಣ, ದೇವಪ್ಪ ಗೌಡ ತರದ ನೋಡನ ಕಣ್ಣ.
ಮಾಧುಲಿಂಗನ ರೂಪ ಬಂಗಾರ ವರ್ಣ, ದೇವಪ್ಪ ಗೌಡಗೆ ತೆರೆದ ನೋಡ್ಯಾನ ಕರ್ಣ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಬ್ಯಾಸರಾಗ್ಯಾದನ ಬ್ಯಾಡೋ ಗುರುವ ಮದುಗೊಂಡನ ಸೇವಕ.
ಗುರುವಮ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗುರುವಮ ಕಾಡಿ ನೋಡತಾನ, ಒಳಗ ಸೋಂಗ ಮಾಡತಾನ. ಗಾಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ. ಗಾಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ನಿನ್ನ ಗ್ರಾಮಕ್ಕ ನಾನೇ ಬರ್ತೀನಿ ಅಂತ
ಆ ಏನಂತಾನ?
ನಿನ್ನ ಗ್ರಾಮಕ್ಕ ನಾನೇ ಬರ್ತೀನಿ ಅಂತ ಮೊದಲು ಕೊಟ್ಟ ವಚನ. ದೇವಪ್ಪ ಗೌಡಗ ಮೂರು ಹಳ್ಳ ಕೊಟ್ಟ ದೇವರದಂತ ಕೈಗೋಣ.
ಮಾಧುಲಿಂಗ ದೇವಪ್ಪ ಗೌಡಗ ಮೂರು ಹಳ್ಳ ಕೊಟ್ಟ ದೇವರದಂಥ ಕೈಗುಣ. ಆ
ಮುಂದ ನಡಿ ಹಿಂಬಾಲ ಬರ್ತೀನ, ಹೊಳ್ಳಿ ನೋಡ ಬ್ಯಾಡ ಊರುತನ.
ಮುಂದ ನಡಿ ಹಿಂಬಲ ಬರ್ತೀನ, ಹೊಳ್ಳಿ ನೋಡ ಬ್ಯಾಡ ಊರು ತಾನ. ಆ
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಹಗಲಿರಾಳು ತೋರ್ಸೋ ಗುರುವೇ ನನಗ ನಿನ್ನ ಛಾಯ.
ಗುರುವಮ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗುರು ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗಾಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ. ಗಾಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಮಾಸ್ತರ್.